ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello sir, Sonalika ಒಂದು ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಅದು ಅದೇ ನಿಮ್ಮದು ಯೂಟ್ಯೂಬ್ ಚಾನಲ್ಗೆ ಕಳಿಸಿದ್ದೆ, ಅದು ಸೇಲ್ಗಿತ್ತು ಸರ್ ಅದು.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
ಟೂ ತೌಸಂಡ್ ಫೋರ್ಟೀನ್ ರೀ ಅದು.
ಓನರ್?
ಓನರು ನಾವು ಥರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗೈತೆ?
ಆಮೇಲೆ ಗಾಡಿ ರನ್ನಿಂಗ್ ಅದೇನು ಐಡಿಯಾ ಇಲ್ಲ ಸರ್. ಅದು ಗಾಡಿ ಒಳ್ಳೆ ಚೆನ್ನಾಗಿದೆ, ಒಟ್ಟು ಏನು ಅದ್ರ ಐಡಿಯಾ ಇಲ್ಲ.
ಎಷ್ಟು ಎಷ್ಟು ಎಚ್ ಪಿ ಇದು?
ಇಪ್ಪತ್ತು ಎಚ್ ಪಿ, ಇಪ್ಪತ್ತು ಎಚ್ ಪಿ ಅದು.
ಇಪ್ಪತ್ತು ಎಚ್ ಪಿ ಬರ್ತದಾ?
sonalika sonalika.
sonalika ಜೊತೆಗೆ
ಆಮೇಲೆ ಅದ್ರ ಜೊತೆ ಒಂದು ಮೂರು ಅಟ್ಯಾಚ್ಮೆಂಟ್ ಇದಾವೆ ಸರ್. ಒಂದು ಐರನ್ ವೀಲ್ ಬರ್ತಾವಲ್ಲ ಅದು, ಆಮೇಲೆ ಎಣ್ಣೆ ಹೊಡೆಯೋದು ಸ್ಪ್ರೇಯರ್, ಔಷಧಿ ಔಷಧಿ ಸಿಂಪಡಣೆ ಮಾಡೋದು, ಪ್ಲಸ್ ಒಂದು ಎಡೆಕುಂಟಿ ಇದೆ.
ಹಾಂ ಹಾಂ ಹಾಂ
ಇವು ಮೂರು ಏನಿದಾವಲ್ಲ, ಎಡೆಕುಂಟಿ, ಐರನ್ ವೀಲ್, ಅದು ಎಣ್ಣೆ ಸ್ಪ್ರೇಯರ್ ಏನಿದೆಲ್ಲ, ಇವೆಲ್ಲ ಶೋರೂಮ್ ಕಂಡೀಷನ್.
ಹಾಂ
ಅಂದ್ರೆ ಅವ್ನ ನಾವು ಯೂಸ್ ಮಾಡಿಲ್ಲ, ಶೋರೂಮ್ ತೊಗೊಂಡ್ಬಿಟ್ಟಿದ್ದು, ಹಂಗೆ ಇದಾವು.
ಹಾಂ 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 ಹಾಂ
ಆಮೇಲೆ ಮ- ಗಾಡಿ ಮಾತ್ರ ಟೂ ತೌಸಂಡ್ ಫೋರ್ಟೀನ್ ಮಾಡಲ್ಲು.
ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಧಾರವಾಡದ ಹತ್ರ ಅಮ್ಮಿನ ಬಾವಿ ಅಂತ ಊರಿದೆ ಅಲ್ಲಿ.
ಯಾವುದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಹೌದೌದು, ಎಲ್ಲ ಅಪ್ ಟು ಡೇಟ್ ಇದಾವೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಯಾವ್ದು ಲೋನ್ ಇಲ್ಲ.
ಇಪ್ಪತ್ತು ಎಚ್ ಪಿ ಬರ್ತದೆ sonalika ಅಲ್ಲ ಗಾಡಿ?
ಹೌದೌದು.
ಒಂದು ಇಂಜಿನು ಮತ್ತೆ ಮೂರು ಅಟ್ಯಾಚ್ಮೆಂಟ್ ಇದೆಯಾ?
ಹಾ, ಮೂರು ಅಟ್ಯಾಚ್ಮೆಂಟು.
ಒಂದು ಇಂಜಿನ್ ಕೊಡ್ತಾ ಇದ್ರ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ನಾಲ್ಕು ಐವತ್ತು ಹೇಳ್ತಾ ಇದ್ದೇವೆ.
ನಾಲ್ಕು ಐವತ್ತು.
ಹಾ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಏನ್ ಬಂದ್ರೆ ನೋಡ್ತೀವಿ, ಹೆಚ್ಚು ಕಡಿಮೆ ಮಾಡ್ತೀವಿ ಒಟ್ಟ.
ಈಗ ನಾಲ್ಕೂವರೆ ಹೇಳ್ತಾ ಇದ್ರ?
ಹಾ, ಈಗ ನಾಲ್ಕೂವರೆ ಹೇಳ್ತೀವಿ.
ಹ್ಮ್
ಬಂದ್ರೆ ನೋಡೋಣ ಎಷ್ಟಾಗುತ್ತೆ.
ಓಕೆ ಓಕೆ ನಮ್ಮ ಕಡೆಗೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay, thank you.
Thank you.